Akashvani Mangalore. Kavyayana ಕವಿ ಮುದ್ದಣನ ಶ್ರೀ ರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 127ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಶ್ರಧ್ಧಾ N ಪೈವಳಿಕೆ, ವ್ಯಾಖ್ಯಾನಕಾರರು ಡಾಕ್ಟರ್ BM ಶರಭೇಂದ್ರ ಸ್ವಾಮಿ.
ವಾಲ್ಮೀಕಿ ಮುನಿಗಳ ಆಶ್ರಮದ ವನವನ್ನು ಹೊಕ್ಕು ಹಾಳುಗೆಡುತ್ತಾ ಇರುವಂತಹ ಶ್ರೀರಾಮನ ಅಶ್ವಮೇಧದ ಕುದುರೆಯನ್ನು ಕಟ್ಟಿಹಾಕಿದಂಥ ಲವನನ್ನು ಕುದುರೆಯ ಹಿಂಪಡಿಯ ಸೈನಿಕರು ಬಂಧಿಸ್ತಾರೆ. ಅದನ್ನು ತಿಳಿದಂಥ ಕುಶ ತಮ್ಮನಾದ ಲವನನ್ನು ಬಿಡಿಸಿಕೊಂಡು ಬರಲಿಕ್ಕೆ ಅಂತ ಶತ್ರುಘ್ನನ ಮುಂದಾಳತ್ವದ ಪಡೆಗೆ ಎದುರಾಗ್ತಾನೆ. ಅಲ್ಲಿರುವ ಮಹಾರಥರನ್ನೆಲ್ಲ ಸೋಲಿಸ್ತಾನೆ. ಅಷ್ಟರಲ್ಲಿ ಮೂರ್ಛೆಯಿಂದ ಎಚ್ಚೆತ್ತ ಲವ ತನ್ನ ಅಣ್ಣನನ್ನು ಕೂಡಿಕೊಂಡು ಕುದುರೆಯ ಹಿಂಪಡೆಯವರನ್ನೆಲ್ಲ ಓಡಿ ಹೋಗುವ ಹಾಗೆ ಮಾಡ್ತಾರೆ. ಇದನ್ನು ತಿಳಿದಂತಹ ಶ್ರೀರಾಮಚಂದ್ರ ಲಕ್ಷ್ಮಣನ ಜೊತೆಗೂಡಿ ಸ್ವತಃ ಯುದ್ಧ ಭೂಮಿಗೆ ಬರ್ತಾನೆ. ಅಲ್ಲಿರುವ ವೀರಬಾಲಕರನ್ನ ನೋಡಿ ಶ್ರೀರಾಮನಲ್ಲಿ ಪ್ರೀತಿ ಉಕ್ಕಿ ಬರ್ತದೆ. ಆದರೆ ಬಾಲಕರಾದ ಕುಶಲವರು ಶ್ರೀರಾಮನ ಪಡೆಯ ಮೇಲೆ ಏರಿ ಹೋಗ್ತಾರೆ. ಆಗ ಆ ಬಾಲಕರನ್ನ ಲಕ್ಷ್ಮಣ ತಡೆದು, ಏ ಹುಡುಗರ, ಯಾರು ನೀವು? ಅಶ್ವಮೇಧದ ಕುದುರೆಯನ್ನ ಯಾಕೆ ಕಟ್ಟಿದ್ರಿ ನೀವು? ನಮ್ಮ ಸೈನ್ಯದ ಜೊತೆ ಯಾಕೆ ಯುದ್ಧ ಮಾಡಿದ್ರಿ? ಈಗ ಎಲ್ಲಿಗೆ ಹೋಗ್ತಾ ಇದ್ದೀರಿ? ನಿಲ್ಲಿ ಅಂತ ಹೇಳಿ ಬಿಲ್ಲಿಗೆ ಬಾಣವನ್ನು ಹೂಡ್ತಾನೆ ಲಕ್ಷ್ಮಣ. ಆಗ ಲವ ಉತ್ತರಿಸ್ತಾನೆ,
ಎಲೆಲೆ ಕಟ್ಟೊತ್ತಾಯದರಾಯ ಮೊನೆಗೊಡ್ಡಿ ಬಂದು ನೀವಾರೆಂದು ಬೆಸಗೊಳ್ವುದಿದಾವ ನಡತೆ ಸಲ್ವೊಡೆ ಕಾದು ಮೋದು ಆರೆಯಪ್ಪೊಡೆ ಪಲಾಯನ ಮನುಂದು ಆದೊಡಂ ನೀಂ ಕೇಳ್ವನ್ನಂ ಪೇಳ್ವಿಂ ಎಮ್ಮನಬ್ಬೆ ಪೆತ್ತಳ್ ಅಜ್ಜಂ ಸಾಕಿದಂ ಛಲದಿಂ ನಿಮ್ಮ ಹಯಮಂ ಕಟ್ಟಿದೆವು ಇದಿರ್ಚಿದೊಡಿದಿರ್ಚಿದೆವು ಮೀಸಲಿರ್ಪ ನಿಮ್ಮ ಜೋದರ ಸಮ್ಮುಖಕ್ಕೆ ಪೋಪೆವು ತಡೆದೊಡೆ ತಡೆವೆವು ಎಂದು ಕಟ್ಟಿ ನುಡಿವುದು.
ಎಲೆಲೆ ಕಟ್ಟೊತ್ತಾಯದ ರಾಯ, ಬಲು ಬಿರುಸಿನ ರಾಜ, ಯುದ್ಧ ಮಾಡಲಿಕ್ಕೆ ಅಂತಾನೆ ಮುಂದೆ ಬಂದು ಈಗ ನೀವು ಯಾರು ಏನು ಅಂತ ಕೇಳ್ತಾ ಇದ್ದೀಯಲ್ಲ, ಇದೆಂಥದ್ದು ನಿನ್ನ ನಡತೆ? ಆಗೋದಿದ್ರೆ ಯುದ್ಧ ಮಾಡು, ಹೋರಾಡು. ಅದು ಆಗೋದಿಲ್ಲ ಅಂತಾದ್ರೆ ಈ ಯುದ್ಧ ರಂಗದಿಂದ ಹೇಡಿಯಂತೆ ಪಲಾಯನ ಮಾಡು. ಅದು ಬಿಟ್ಟು ಯುದ್ಧರಂಗದಲ್ಲಿ ಕ್ಷೇಮ ಸಮಾಚಾರ ಮಾಡೋದು ಸರಿಯಲ್ಲ ಆದರೂ ನೀನು ಕೇಳಿದ್ರಿಂದ ನಾನು ಹೇಳ್ತೇನೆ, ನಮ್ಮನ್ನ ನಮ್ಮ ತಾಯಿ ಹೆತ್ತಿದ್ದಾಳೆ, ನಮ್ಮ ಅಜ್ಜ ನಮ್ಮನ್ನ ಸಾಕಿದ್ದಾನೆ, ಛಲದಿಂದ ನಿಮ್ಮ ಕುದುರೆಯನ್ನು ನಾವು ಕಟ್ಟಿದ್ದೇವೆ, ನಿಮ್ಮವರೇ ಯುದ್ಧಕ್ಕೆ ಬಂದಿದ್ದರಿಂದ ನಾವು ಕೂಡ ಯುದ್ಧ ಮಾಡಿದ್ದೇವೆ. ಈಗ ಮೀಸಲಿರುವಂತಹ ನಿಮ್ಮ ಸೈನ್ಯದ ಕಡೆ ಹೋಗಲು ನಾವು ಸನ್ನದ್ಧರಾಗಿದ್ದೇವೆ, ತಡೆಯುವುದಾದರೆ ತಡೆದು ನೋಡಿ ಅಂತ ಲವ ಒರಟಾಗಿ ಮಾತಾಡ್ತಾನೆ. ಆಗ ಲಕ್ಷ್ಮಣ ಹೇಳ್ತಾನೆ,
ಕುರುವಿನ ಕೊಂಕು ನುಡಿಗಿದು ಪೊಳ್ತಲ್ತು ನೀ ಮೆಳೆಯರ್ ಗೆಲ್ದ ಗೆಲ್ಲಂ ಸೋಲ್ತ ಸೋಲಂ ಬೀರರ್ಗೆ ಮಗೆ ಬಾರದು. ಕೊರುವಿನ ಕೊಂಕು ನುಡಿಗಿದು ಪೊಳ್ತಲ್ತು ನೀ ಮೆಳೆಯರ್ ಗೆಲ್ದ ಗೆಲ್ಲಂ ಸೋಲ್ತ ಸೋಲಂ ಬೀರರ್ಗೆ ಮಗೆ ಬಾರದು. ಸವಿ ನುಡಿಯಂ ಲಾಲಿಸಿ ಕೊಳುಗುಳಮಂ ಹಯಮಂ ಕಡು ಚಲಮಂ ಬಿಟ್ಟು ಪೋಗಿಂ ಕಡು ಚಲಮಂ ಬಿಟ್ಟು ಪೋಗಿಂ. ಈ ನುಡಿ ನಿಮಗೆ ಸೊಗಸಾಗದೆ ಪೋಗೆ ನಿಮ್ಮೊಡಲು ಮಂಬಿಟ್ಟು ಪೋಪಿರಿದು ನಿಕ್ಕುವಂ ಎಂದು ಮೂಡಿಗೆಯಿಂ ಕಣೆಯ ನೆತ್ತಿ ಬಿಲ್ಗೆ ಪೂಡಿದಂ.
ಹೇ ಬಾಲಕ, ಇದು ಸೊಕ್ಕಿನ ಮಾತುಗಳನ್ನ ಕೊಂಕು ಮಾತುಗಳನ್ನ ಆಡುವಂತಹ ಸಮಯ ಅಲ್ಲ. ನೀವು ಇನ್ನೂ ಎಳೆಯರು. ನಿಮ್ಮ ಜೊತೆ ಯುದ್ಧ ಮಾಡಿ ಗೆದ್ದಂಥ ಗೆಲುವಾಗಲಿ ಸೋತಂಥ ಸೋಲಾಗಲಿ ವೀರರಾದ ನಮಗೆ ಲೆಕ್ಕಕ್ಕೆ ಬರೋದಿಲ್ಲ. ಪ್ರೀತಿಯಿಂದ ಹೇಳುವಂಥ ನಮ್ಮ ಮಾತನ್ನ ಕೇಳಿ ಈ ಯುದ್ಧದ ಹುಚ್ಚನ್ನ ಬಿಟ್ಟು ಬಿಡಿ. ಆ ಕುದುರೆಯನ್ನ ಮರು ಮಾತಾಡದೆ ನಮಗೆ ಕೊಟ್ಟು ಬಿಡಿ. ಕಡು ಛಲ ಮಕ್ಕಳಾದಂಥ ನಿಮಗೆ ಒಳ್ಳೆಯದಲ್ಲ. ನಮ್ಮ ಈ ಪ್ರೀತಿಯ ಮಾತುಗಳು ನಿಮಗೆ ಹಿಡಿಸದೆ ಹೋದ್ರೆ ನಮ್ಮ ಬಾಣಗಳು ನಿಮ್ಮ ಜೊತೆ ಮಾತಾಡ್ತವೆ, ನಿಮ್ಮ ಪ್ರಾಣ ನಿಮ್ಮ ದೇಹವನ್ನ ಬಿಟ್ಟು ಹೋಗುವುದು ನಿಶ್ಚಯ ಅಂತ ಹೇಳಿದಂಥ ಲಕ್ಷ್ಮಣ ತನ್ನ ಬತ್ತಳಿಕೆಯಿಂದ ಬಾಣವನ್ನು ತೆಗೆದು ಬಿಲ್ಲಿಗೆ ಹೂಡ್ತಾನೆ. ಅದಕ್ಕೆ ಆಗ ಲವ ಹೇಳ್ತಾನೆ,
ಅದರ್ಕಾಲವಂ ಬೆರ್ಚದೆ ಎಲೆ ಕೊರಚಾಡುವೆಯೇ ಆ ಮೆಳೆಯರದೊಡೆ ಕೋಲ್ಗೊಂದೆಳಮೆಯುಂಟೇ ಪಂದೆಯಂತುಂ ಗೊಂದೆಯಂತುಂ ಸೊರ್ಕಿ ಕೊರುವೆ ಬೆಳೆದೊಡಾಯ್ತೇ. ಮರಿಸಿಂಗನಂತುಂ ಕಡುಪುಂ ಬಲ್ಪಮಿರಬೇಡ ಮರಿಸಿಂಗನಂತುಂ ಕಡಪುಂ ಬಲ್ಪುಮಿರವೇಡ ಪೋ ಕೂಸಾಗಿಯು ಮಂದು ಪದ್ಮನಂ ಕೊಂದ ಸಂದ ಗುಹನಳವಿ ಗಹನಮಾಗದೆ ಮನಗೆ ಎಂದು ಸಡಗರಿಸಿ ಕಣೆಯೆರಡರಿಂ ಲಕ್ಷ್ಮಣಂ ಧನುವಂ ಮುರಿದಂ.
ಅದರ್ಕಾಲವಂ ಲವಂ ಬೆರ್ಚದೆ. ಆ ಲಕ್ಷ್ಮಣನ ಬೆದರಿಕೆಯ ಮಾತುಗಳಿಗೆ ಲವನು ಲವಲೇಶವೂ ಹೆದರದೆ. ಎಲ್ಲವೋ ನಮ್ಮನ್ನ ಯಾಕೆ ಹೀನೈಸಿ ಮಾತನಾಡ್ತಾ ಇದ್ದೀಯಾ? ನಾವು ಎಳೆಯರಾದ್ರೇನು, ನಮ್ಮ ಬಾಣಗಳಿಗೆ ಎಳೆತನ ಇಲ್ಲ. ಕೇವಲ ಹಂದಿಯ ಹಾಗೆ ಗೂಳಿಯ ಹಾಗೆ ಕೊಬ್ಬಿ ಬೆಳೆದ್ರೆ ಬೆಳೆದಂತಲ್ಲ. ಮರಿಸಿಂಗನಂತು ಕಡುಂಪುಂ ಬಲ್ಪುಂ ಇರಬೇಡ, ಮರಿಸಿಂಹದ ಹಾಗೆ ಶೌರ್ಯ ಶಕ್ತಿ ಇರಬೇಡವಾ? ಹೋಗು, ಬಾಲಕನಾದಂಥ ಷಣ್ಮುಖ ಅಸುರನಾದ ಶೂರಪದ್ಮನನ್ನ ಕೊಂದಂಥ ಕತೆ ನಿನಗೆ ಗೊತ್ತಿಲ್ವೇ? ಮುದ್ದಣ 3 ಯಕ್ಷಗಾನ ಪ್ರಸಂಗಗಳನ್ನು ಬರೆದಿದ್ದಾನೆ. ರತ್ನಾವತಿ ಕಲ್ಯಾಣ, ಕುಮಾರ ವಿಜಯ ಈಗಾಗಲೇ ಪ್ರಸಿದ್ಧವಾದಂಥ ಕೃತಿಗಳು. ಶೂರಪದ್ಮಾಸುರ ಕಾಳಗ ಅನ್ನುವಂಥ ಇನ್ನೊಂದು ಯಕ್ಷಗಾನ ಪ್ರಬಂಧವನ್ನು ಬರೆದಿದ್ದಾನೆ ಅಂತ ವಿದ್ವಾಂಸರು ಗುರುತಿಸ್ತಾರೆ. ಈ ಶೂರಪದ್ಮಾಸುರನ ಕಥೆ ಮೂಲತಃ ಶಂಕರ ಸಂಹಿತೆಯಲ್ಲಿ ಬರುವಂಥ ಕಥೆ. ಶೂರಪದ್ಮನೆಂಬ ಅಸುರ ಇಂದ್ರನ ಹೆಂಡತಿಯಾದಂತಹ ಶಚಿಯನ್ನು ಸೇರಬೇಕು ಅಂತ ಬಯಸ್ತಾನೆ. ಶೂರಪದ್ಮನ ಮಗನಾದಂತಹ ಭಾನುಕೋಪ ತಂದೆಯ ಇಚ್ಛೆಯನ್ನು ಈಡೇರಿಸಲಿಕ್ಕೆ ದೇವಲೋಕಕ್ಕೆ ಮುತ್ತಿಗೆ ಹಾಕಿ ಎಲ್ಲರನ್ನೂ ಸೋಲಿಸ್ತಾನೆ. ಇದೇ ಸಂದರ್ಭದಲ್ಲಿ ಇಂದ್ರ ಮತ್ತು ಶಚಿದೇವಿ ಇಬ್ಬರೂ ಕಣ್ಮರೆಯಾಗ್ತಾರೆ. ಈ ವಿಷಯ ಬಾಲಕನಾದಂತಹ ಷಣ್ಮುಖನಿಗೆ ತಿಳಿದು ಇಂದ್ರನ ಸಹಾಯಕ್ಕೆ ಬರ್ತಾನೆ. ಶೂರಪದ್ಮನ ತಂಗಿ ಅಜಮುಖಿ ಶಚಿಯನ್ನ ಹುಡುಕಿ ತರಲಿಕ್ಕೆ ಹೋಗಿ ಕೈಗಳನ್ನು ಕಳೆದುಕೊಂಡು ಬರ್ತಾಳೆ. ಇದರಿಂದ ಕ್ರುದ್ಧನಾದಂತಹ ಶೂರಪದ್ಮ ಯುದ್ಧವನ್ನ ಸಾರ್ತಾನೆ. ಆ ಭಯಂಕರ ಯುದ್ಧದಲ್ಲಿ ಶೂರಪದ್ಮನನ್ನು ಮತ್ತು ಅವರ ಕಡೆಯವರನ್ನು ಬಾಲಕನಾದಂತಹ ಷಣ್ಮುಖ ಕೊಂದು ಹಾಕ್ತಾನೆ. ಈ ಕಥೆಯನ್ನ ಲವ ಲಕ್ಷ್ಮಣನಿಗೆ ನೆನಪು ಮಾಡಿಕೊಡ್ತಾನೆ. ಆ ಶೂರಪದ್ಮನನ್ನು ಕೊಂದಂತಹ ಷಣ್ಮುಖನ ಸಾಮರ್ಥ್ಯ ನಿನಗೆ ಆಶ್ಚರ್ಯವಾಗಿ ಕಾಣೋದಿಲ್ಲ ಏನು ಅಂತ ಪ್ರಶ್ನಿಸ್ತಾ 2 ಬಾಣಗಳನ್ನು ಹೂಡಿ ಲಕ್ಷ್ಮಣನ ಬಿಲ್ಲನ್ನ ಮುರಿದು ಹಾಕ್ತಾನೆ ಲವ.
ಅನಿತರೊಳೆ ಮಗುಳ್ದೊಂದು ಬಿಲ್ಲಂ ಕೊಂಡು ಕಿನಿಸಿಮ್ಮೆಯುವೆರ್ಚಿ ಕೋಲ್ಗಳ ನುರ್ಚಿ ಬಾಲಕಂಗಿಸುವುದುಂ ಅಂತವರಂ ನಿಲ್ಲದೆ ನುಚ್ಚು ನುರಿ ಮಾಡಿದಂ. ಎನಿತ್ತ ನಿತ್ತಂ ಲಕ್ಷ್ಮಣನಿಸುವನ ನಿತ್ತ ನಿತ್ತಂ ಕೊಚ್ಚುದಳಿವಂ ಲವಂ.
ಅಷ್ಟರಲ್ಲಿ ಸಿಟ್ಟಿಗೆದ್ದಂತಹ ಲಕ್ಷ್ಮಣ ಇನ್ನೊಂದು ಬಿಲ್ಲನ್ನು ತೆಗೆದುಕೊಂಡು ರಣೋತ್ಸಾಹದಿಂದ ಬಾಣಗಳನ್ನು ಹೊರಸೆಳೆದು ಬಾಲಕನಾದಂತಹ ಲವನ ಮೇಲೆ ಎಸೆತಾನೆ. ತಡ ಮಾಡದೆ ಬಾಲಕನಾದಂತಹ ಲವ ಕೂಡ ಆ ಬಾಣಗಳನ್ನು ನುಚ್ಚು ನೂರು ಮಾಡಿಬಿಟ್ಟ. ಎಷ್ಟೆಷ್ಟು ಬಾಣಗಳನ್ನು ಲಕ್ಷ್ಮಣನು ಎಸೆತಾನೋ ಅಷ್ಟಷ್ಟನ್ನು ಲವ ಕೊಚ್ಚಿ ಕೊಚ್ಚಿ ಕತ್ತರಿಸ್ತಾ ಇದ್ದ.
ಇಂತು ಪಿರಿದುಂಬೊಳ್ತು ಸೆಣಸುತಿರಲ್ ಒಡಂ ಅತ್ತಲ್ ಮೇಣೊಂದು ದೆಸೆಯೊಳ್ ಸೂಟಿಯಿಂ ಪೋಪ ಕುಶನಂ ತಡೆದು ರಾಘವಂ. ಎಲೆ ಪಸುಳೆ ನೀನಾವಂ ಹಯಮನೇನೆಂದು ಕಟ್ಟಿದೈ ಎನ್ನಾಣೆ ನಿನ್ನೊಳೆನಗಳ್ ಕರುಂಟು ನೀಂಗೈದ ದುರುದುಂಬಿತನಮಂ ಪೊಲ್ಲದ ಕಜ್ಜಮಂ ಮರೆತೆಂ ಇದೇ ಕೊಳ್ ನಿನ್ನಂ ಕಾವೆಂ ನಿಮಗಿನಿತ್ತು ಬಲ್ಪೆಂತುಟಾಯ್ತು ಬಿಲ್ಲೋ ಜನಾವಂ ಪುಟ್ಟಿದಿರೆಲ್ಲಿ ಪೇಳೆಂಬುದುಂ.
ತುಂಬ ಹೊತ್ತು ಲವ ಲಕ್ಷ್ಮಣರು ಕಾದಾಡ್ತಾ ಇರುವಾಗ ಅತ್ತ ಇನ್ನೊಂದು ಕಡೆಯಿಂದ ರಭಸದಿಂದ ನುಗ್ತಾ ಇರುವಂತಹ ಕುಶನನ್ನ ರಾಮ ತಡೆದು ಪ್ರಶ್ನಿಸ್ತಾನೆ. ಎಲಾ ಮಗುವೆ, ನೀನು ಯಾರು? ಕುದುರೆಯನ್ನ ಏನು ಅಂತ ತಿಳಿದು ಕಟ್ಟಿ ಹಾಕಿದೆ? ನನ್ನಾಣೆ, ನಿನ್ನನ್ನು ನೋಡಿದ್ರೆ ನಿಜವಾಗಿಯೂ ನನ್ನಲ್ಲಿ ಪ್ರೀತಿ ಉಂಟಾಗ್ತದೆ, ಎದೆ ತುಂಬಿ ಬರ್ತದೆ, ಕಾರಣ ಗೊತ್ತಿಲ್ಲ. ಇದೋ ನೀನು ಮಾಡಿದ ದುಷ್ಟತನವನ್ನ, ಕೆಟ್ಟ ಕೆಲಸವನ್ನ ನಾನು ಮರೆತು ಬಿಟ್ಟೆ. ಇದೋ ನಿನ್ನನ್ನು ನಾನು ಕಾಪಾಡ್ತೇನೆ. ಆದರೆ ನನಗೊಂದು ಸಂದೇಹ ಇದೆ. ಅದೇನೆಂದ್ರೆ, ನಿಮಗೆ ಕಾದಾಡುವಂತಹ ಇಷ್ಟೊಂದು ಶಕ್ತಿ ಎಲ್ಲಿಂದ ಬಂತು? ನಿಮಗೆ ಬಿಲ್ಲು ವಿದ್ಯೆಯನ್ನು ಕಲಿಸಿಕೊಟ್ಟಂತಹ ಗುರು ಯಾರು? ಎಲ್ಲಿ ಹುಟ್ಟಿದ್ರಿ ಹೇಳಿ ನನಗೆ ಅಂತ ರಾಮ ಕುಶನಲ್ಲಿ ಕೇಳ್ತಾನೆ. ಆಗ ಕುಶ ಹೇಳ್ತಾನೆ,
ಕೇಳೆಲೆ ರಾಯ ನಿನ್ನ ಹಯಮಂ ಗಿಯಮಂ ನಾಂ ಕಟ್ಟಿದೆ ನಿಲ್ಲ ಕಿರಿಯ ನರಿಯದೆ ಕಟ್ಟಿದ ನಕ್ಕುಂ ಮೇಣೆನ್ನೊಳಾವುದುಂ ದುರುದುಂಬಿತನಂ ಬಾರದು ನಿಮ್ಮವರಾತನಂ ಬರಿದೆ ನೋಯಿಸಲ್ ಒಡಮೆನಗೆ ನಿಮ್ಮೊಳ್ ಮುನಿಸಾಯ್ತು ನಿಮ್ಮವರ್ ಆತನಂ ಬರಿದೆ ನೋಯಿಸಲೊಡಂ ಎನಗೆ ನಿಮ್ಮೊಳ್ ಮುನಿಸಾಯ್ತು ಈಗಳ್ ನಿಮ್ಮನಿದಿರ್ಚು ಒಡಾದೆಂ ಎಮಗಜ್ಜಂ ಬಿಲ್ಲೋಜಂ ಕಾಡೊಳೆ ಪುಟ್ಟಿದೆವು ಅಬ್ಬೆಯ ಪರಕೆ ಮುತ್ತಯ್ಯನ ಕಾಪು ಕೆಳೆಯರ ನಲ್ಮೆ ಪಿರಿಯರೊಲ್ಮೆ ಎಮಗೀ ಬಗೆಯ ಬಲ್ಪನೊಡರ್ಚಿದತ್ತೂ ಎಂದಾಡಿದಂ.
ಎಲೆ ರಾಯ ಕೇಳು, ನಿನ್ನ ಕುದುರೆಗಿದುರೆಯನ್ನು ನಾವು ಕಟ್ಟಿ ಹಾಕಲಿಲ್ಲ. ನನ್ನ ತಮ್ಮ ಏನೂ ಗೊತ್ತಾಗದೆ ಕಟ್ಟಿ ಹಾಕಿದ್ದಾನೆ. ನೀನು ಹೇಳಿದೆಯಲ್ಲ ನಮ್ಮ ದುಷ್ಟತನವನ್ನ, ಕೆಟ್ಟ ಕೆಲಸವನ್ನ ಕ್ಷಮಿಸಿದ್ದೇನೆ ಅಂತ. ನನ್ನಲ್ಲಿ ಯಾವ ದುಷ್ಟತನವೂ ಇಲ್ಲ. ನಿಮ್ಮವರು ಚಿಕ್ಕವನಾದಂಥ ನನ್ನ ತಮ್ಮನನ್ನು ಬಂಧಿಸಿ ಸುಮ್ಮನೆ ಅವನನ್ನು ನೋಯಿಸಿದ್ದಾರೆ. ಆ ಕಾರಣಕ್ಕಾಗಿ ನನಗೆ ಸಿಟ್ಟು ಬಂತು, ನಿಮ್ಮೊಡನೆ ಯುದ್ಧ ಮಾಡಬೇಕಾಗಿ ಬಂತು. ನೀನು ಕೇಳಿದೆ ನಾವು ಯಾರು, ನಮಗೆ ಬಿಲ್ವಿದ್ಯೆಯನ್ನು ಕಲಿಸಿದಂಥವರು ಯಾರು ಅಂತ. ಹೇಳ್ತೇನೆ ಕೇಳು. ಯಮಗಜ್ಜ ಬಿಲ್ಲೋಜಂ, ನಮ್ಮ ಅಜ್ಜನೇ ನಮಗೆ ಬಿಲ್ಲುವಿದ್ಯೆ ಕಲಿಸಿದಂಥ ಗುರು. ನಾವು ಈ ಕಾಡಿನಲ್ಲೇ ಹುಟ್ಟಿದ್ದೇವೆ. ನಿನ್ನ ಇನ್ನೊಂದು ಪ್ರಶ್ನೆ, ನಿಮಗೆ ಕಾದಾಡುವ ಇಷ್ಟೊಂದು ಶಕ್ತಿ ಎಲ್ಲಿಂದ ಬಂತು ಅಂತ. ನಮಗೆ ನಮ್ಮ ತಾಯಿಯ ಆಶೀರ್ವಾದ ಇದೆ, ನಮ್ಮ ಅಜ್ಜನ ರಕ್ಷಣೆ ಇದೆ, ನಮ್ಮ ಒಡನಾಡಿ ಗೆಳೆಯರ ಪ್ರೀತಿ ಇದೆ, ಹಿರಿಯರ ಅನುಗ್ರಹ ಇದೆ. ಇವೆಲ್ಲವೂ ನಮ್ಮ ಜೊತೆ ಇರೋದ್ರಿಂದಲೇ ನಮಗೀ ಬಗೆಯ ಬಲ್ಪ ನೊಡರ್ಚಿದತ್ತು, ನಮ್ಮಲ್ಲಿ ಈ ಬಗೆಯ ಪರಾಕ್ರಮ ಮೈಗೂಡಿಕೊಂಡಿದೆ ಅಂತ ಕುಶ ಶ್ರೀರಾಮನಿಗೆ ಹೇಳ್ತಾನೆ.
ಆ ನುಡಿಗೆ ರಾಘವಂ ತಲೆದೂಗಿ ಕಿರುಗೂಸುಗಳ್ ನಿಮಗೆ ಮಗೆ ಜುದ್ದ ಮಕ್ಕುಮೆ ಬರಿದೆ ಕಾದಿ ಬಳಲದಿರಿಂ, ಬರಿದೆ ಕಾದಿ ಬಳಲದಿರಿಂ. ಕೊಂಡ ಹಯಮಂ ಬಿಟ್ಟು ಸಂತಂ ಪೋಗಿಂ, ಕೊಂಡ ಹಯಮಂ ಬಿಟ್ಟು ಸಂತಂ ಪೋಗಿಂ ಪೋಗಿಮೆಂದು ಉಸಿರ್ದಿಂ ಬಳಿಯಂ ಕುಶಂ. ನಿನ್ನೀ ಕೊರುವಿನ ನುಡಿಯಂತಿರ್ಕೆ ಕಟ್ಟಿದ ಹಯಮಂ ಕೊಟ್ಟು ಬಾಳುವ ಮಾತುಂಟೆ, ಕಟ್ಟಿದ ಹಯಮಂ ಕೊಟ್ಟು ಬಾಳುವ ಮಾತುಂಟೆ. ಅಬ್ಬೆರೋಡಿಸಳೆ ಅಜ್ಜಂ ಪಳಿಯನೆ ಕೆಳೆಯರೇಡಿಸರೆ ಚಲಕಂ ತೋಳ್ವಲಕಂ ಕುಂದಾಗದೆ ಎನ್ನ ಮೇಣೆನ್ನ ಪೊನ್ನ ಪಿಳುಕಿನ ಕೋಲ ಬಾಲಿಶಮಂ ನೋಡು ಎಂದು ಜಡಿದು ನುಡಿದೊಡೆ ಅಯ್ಯನಂ ಪಿಡಿದು ಬಡಿವ ಕಲಿಯುಗದಳಿವಾಳ್ಕೆಯ ಕೂಳ ಮಕ್ಕಳೊಂದು ಮಾಳ್ಕೆಯಿಂದಾರ್ದು ಪೊಯ್ದಂ.
ಕುಶನು ಆಡಿದಂತಹ ಮಾತುಗಳನ್ನು ಕೇಳಿದ ರಾಮನಿಗೆ ಕುಶನ ಬಗ್ಗೆ ಪ್ರೀತಿಯುಂಟಾಗ್ತದೆ. ಆ ಕುಶನ ಮಾತಿಗೆ ತಲೆದೂಗಿ, ನೀವಿನ್ನೂ ಕಿರುಗೂಸುಗಳು, ಎಳೆಯ ಬಾಲಕರು, ನಿಮ್ಮಂತಹ ಮಕ್ಕಳೊಡನೆ ಯುದ್ಧ ಮಾಡೋದು ಸರಿಯಲ್ಲ. ನೀವು ನಮ್ಮ ಜೊತೆ ಯುದ್ಧ ಮಾಡಿ ಸುಮ್ಮನೆ ಆಯಾಸ ಮಾಡಿಕೊಳ್ತೀರಿ. ನೀವು ಕಟ್ಟಿ ಹಾಕಿದ ನಮ್ಮ ಕುದುರೆಯನ್ನು ಬಿಟ್ಟುಕೊಟ್ಟು ಸಮಾಧಾನದಿಂದ ಹೋಗಿ ಹೋಗಿ ಅಂತ ಶ್ರೀರಾಮ ಹೇಳ್ತಾ ಇದ್ದ ಹಾಗೆಯೇ ಕುಶ ಮಾರುತ್ತರ ನೀಡ್ತಾನೆ. ನನಗೆ ಸರಿ ಕಾಣದ್ದು ಅಂದ್ರೆ ಈ ಕೊಬ್ಬಿನ ಮಾತುಗಳೇ. ಯಾರಾದರೂ ಈ ಕಟ್ಟಿದ ಕುದುರೆಯನ್ನು ಬಿಟ್ಟುಕೊಡುವ ಮಾತೇ ಇಲ್ಲ. ಒಂದು ವೇಳೆ ನಾವೇನಾದರೂ ಈ ಕಟ್ಟಿದ ಕುದುರೆಯನ್ನು ಬಿಟ್ಟುಕೊಟ್ಟರೆ ಅಬ್ಬೆ ರೋಡಿಸಳೆ, ನಮ್ಮ ಹೆತ್ತ ತಾಯಿ ನಮ್ಮನ್ನ ತಿರಸ್ಕಾರದಿಂದ ನೋಡೋದಿಲ್ವೇ? ನಮ್ಮ ಅಜ್ಜ ನಮ್ಮನ್ನ ಬೈದು ಹೊರ ಹಾಕೋದಿಲ್ವೇ? ನಮ್ಮ ಗೆಳೆಯರು ನಮ್ಮನ್ನ ಕಂಡು ನಗೋದಿಲ್ವೇ? ನಮ್ಮ ಛಲಕ್ಕೂ ನಮ್ಮ ಪರಾಕ್ರಮಕ್ಕೂ ಬೆಲೆಯೇ ಇಲ್ಲ ಅಂತ ಆಗೋದಿಲ್ವೇ? ನೀನು ನಮ್ಮನ್ನ ಬಾಲಕರು ಅಂತ ಕರೆದೆ ಅಲ್ವಾ? ಹಾಗಾದ್ರೆ ನೋಡು ನನ್ನ ಹಾಗೂ ನನ್ನ ಬಂಗಾರದ ಗರಿಯ ಬಾಣದ ಹುಡುಗಾಟವನ್ನ ಅಂತ ಗರ್ಜಿಸಿ ಬಾಣವನ್ನ ಬಿಡ್ತಾನೆ ಕುಶ. ಅದು ಹೇಗಾಯ್ತು ಅಂದ್ರೆ, ಅಯ್ಯನಂ ಪಿಡಿದು ಬಡಿವ ಕಲಿಯುಗದ ಅಳಿವಾಳ್ಕೆಯ ಕೂಳ ಮಕ್ಕಳೊಂದು ಮಾಳ್ಕೆಯಿಂ. ತನ್ನ ತಂದೆಯನ್ನ ಹಿಡಿದು ಹೊಡೆಯುವ ಹೀನ ಜೀವನದ ಕಲಿಯುಗದ ಕೆಟ್ಟ ಮಕ್ಕಳ ಬದುಕಿನ ಹಾಗೆ ಇದಾಯಿತು ಅಂತ ಕವಿ ಹೇಳ್ತಾನೆ.
ಕಾವ್ಯಯಾನ ಕವಿ ಮುದ್ದಣನ ಶ್ರೀ ರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಶ್ರಧ್ಧಾ N ಪೈವಳಿಕೆ. ವ್ಯಾಖ್ಯಾನ ಮತ್ತು ಪ್ರಸಾರ ಸಂಯೋಜನೆ ಡಾಕ್ಟರ್ BM ಶರಭೇಂದ್ರ ಸ್ವಾಮಿ.